ಯಜಮಾನ್ರೇ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ತೆ ಬ್ರದರ್, ಹೇಳಿ. ಹನುಮಂತಪ್ಪ ಅಂತೇಳಿ, ದೇವ್ರ ಕೊಟ್ಟು.
ಯಾವ ಊರು ನಿಮ್ಮದು?
ನಾವು ಐದಾರು ಜನ ಬಂದಿದ್ದೀವಿ.
ಏನಕ್ಕೆ ಬಂದಿದ್ದೀರಾ?
ಅಡಿಕೆ ಗಿಡ ಇಡೋಕ್ಕೆ ಪಾಯಿಂಟ್ ಮಾಡ್ಕೊಂಡು ಅಡಿಕೆ ಗಿಡ ಗುಂಡಿ ಹೊಡೆದು ಅಡಿಕೆ ಗಿಡ ನೆಡ್ತೀವಿ.
ಹಾಂ ಹಾಂ ಹಾಂ, ಹೌದಾ?
ಹಾಂ ಓ ಬ್ರದರ್, ಮತ್ತೆ ನಮಗೆ ಹಂಗೆ ಒಂದು ಸ್ವಲ್ಪ ನಾವು ಪ ಪರಿಣಿತಿ ಹೊಂದಿದೆ ಅದರಲ್ಲಿ.
ಏನು ಅಷ್ಟು ದೂರ ಬಂದುಬಿಟ್ಟಿದ್ರಾ? ಹೌದಾ?
ಹಾಂ, ಹಂಗಾಗಿ ನಮ್ಮನ್ನು ಫೋನ್ ಕಾಂಟ್ಯಾಕ್ಟಲ್ಲಿ ಕರೀತಾರೆ ಬ್ರದರ್.
ಓಕೆ, ಫ್ರೆಂಡ್ಸ್ ಯಾಕಂದರೆ ಯಾರೋ ನಂಬರ್ ಕೊಟ್ಟರು ಫೋನ್ ಮಾಡಿ ಬರ್ರಿ ಅಂದರೆ ಬರ್ತೀರಾ.
ಹಾಂ, ಹೌದು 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 ಹೌದು.
ಸೊ ನಿಮ್ಮೂರಿಂದ ಎಷ್ಟು ಕಿಲೋಮೀಟ್ರ್ವರೆಗೂ ಹೋಗ್ತೀರಾ ನೀವು?
ಫೋನ್ ಮಾ ಒಂದು ಇನ್ನೂರು ಕಿಲೋಮೀಟ್ರ್ವರೆಗೂ ಹೋಗ್ತೀವಿ.
ಓ, ಅಷ್ಟು ದೂರ ಹೋಗ್ತೀರಾ?
ಓ ಹೋಗ್ತೀವಿ ಹೋಗ್ತೀವಿ.
ಒಂದು ಗಿಡಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಒಂದು ಸ್ವಲ್ಪ ಅವರು ಎಕ್ಸ್ಪೆಂಡಿಚರ್ ಕೊಡ್ತಾರೆ ಅಂತಂದರೆ ನೋಡ್ಕೊಂಡು ತಾಂತೀವಿ, ಯಾಕಂದರೆ ರೈತರ ಮೇಲೆ ಬಡಿಯೋಕೆ ಹೋಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ,
ನಾವು ಕಷ್ಟಪಟ್ಟಿರ್ತೀವಿ, ನಮಗೆ ಪ್ರತಿಫಲ ಸಿಗಬೇಕು, ಅವ್ರಿಗೂ ಒಂದು ಉಳಿತಾಯ ಆಗ್ಬೇಕು.
ಹೌದೌದು. ಯಾಕಂದರೆ ವರ್ಕು ಚೆನ್ನಾಗಿದೆ.
ಹಾಂ.
ನೋಡಿ, ನಾವು ಹೆಂಗೆ ನಿಂತ್ಕೊಂಡು ನೋಡಿದ್ರು ನಮಗೆ ಲೈನ್ ಟು ಲೈನ್ ಗಿಡ ಕಾಣ್ತಿದೆ. ಸೊ ಹಂಗಾಗಿ ರೈತರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾಟಿ ಮಾಡಿ
ತೆಗಿಬೇಕು.
ನೋಡಿ ಫ್ರೆಂಡ್ಸ್, ಒಳಗಡೆ ಹೋಗಿಲ್ಲ ಅಂತಂದು ಮತ್ತೆ ತೆಗಿತಾ ಇದ್ದಾರೆ ಗುಂಡಿ. ಯಾಕಂದರೆ ವರ್ಕ್ ಚೆನ್ನಾಗಿರ್ಬೇಕು, ರೈತರು ನೆನೆಸ್ಕೋಬೇಕು ಅಂದರೆ. ಸೊ ಹೆಂಗಂದ್ರೆ ಹಂಗೆ ಮಾಡೋಕ್ಕೆ ಬರಲ್ಲ. ಸೊ ಆಲ್ಮೋಸ್ಟ್ ಅದು ಗುಂಡಿ ಫುಲ್ ಒಳಗಡೆ ಹೋಗ್ಬೇಕಂತಾನೆ ಆ ಗಿಡನ ನಾಟಿ ಮಾಡಿರೋದನ್ನ ಮತ್ತೆ ತೆಗೆದು ಮತ್ತೆ ಒಳಗಡೆ ತೆಗೆದು ಟೋಟಲಿ ಎರಡು ಏನದು ಎರಡು ಕೆ ಜಿ ಪ್ಯಾಕೆಟ್ ಇದೆಯಾ, ಆ ಮಣ್ಣು ಬೇರೆಲ್ಲ ಒಳಗಡೆ ಹೋಗೋಷ್ಟು ತೆಗೆದು ಮತ್ತೆ ಇಡ್ತಾರೆ. ಸೊ ಈ ಥರ ವರ್ಕ್ ಮಾಡ್ಬೇಕು. ಯಾಕಂದರೆ ಒನ್ ಟೈಮ್ ಮಾಡೋದು ಮಾಡಿದರೆ ನೆನೆಸ್ಕೋಬೇಕು. ರೈತರು ಬಂದಿರೋರ್ಗು ಕೆಲಸ ಮಾಡಿರೋರ್ಗು ಸಹಿತ ನೆನೆಸ್ಕೊಂಡಂಗೆ ಕೆಲಸ ಮಾಡಬೇಕು. ಲೇಟ್ ಆದರೂ ಪರವಾಗಿಲ್ಲ, ಯಾಕಂದರೆ ಒನ್ ಟೈಮ್ ನಾಟಿ ಮಾಡಿದ್ರೆ ಮತ್ತೆ ತೆಗೆದು ಇಡೋಕ್ಕಾಗಲ್ಲ, ಮತ್ತು ಡಬಲ್ ಚಾರ್ಜ್ ಆಗುತ್ತೆ. ಸೊ ಹಂಗಾಗಿ ಅವರು ಕರೆಕ್ಟಾಗಿ ಅಳತೆ ಪ್ರಕಾರ ತೆಗೆದು ನಾಟಿ ಮಾಡ್ತಾಯಿದ್ದಾರೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಅಡಿಕೆ ಗಿಡದ ನಾಟಿಯ ಬಗ್ಗೆ ಮಾಹಿತಿ ಕೊಡುವ ಒಂದು ಚಿಕ್ಕ ಪ್ರಯತ್ನದಲ್ಲಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈ ಒಂದು ಅಡಿಕೆ ಗಿಡದ ಒಂದು ಮಾಹಿತಿನ ನೋಡ್ಕೊಂಡು ಬರೋದಾದರೆ ನಾವು ಸ್ನೇಹಿತರೆ ಪ್ರೆಸೆಂಟ್ ಈಗಿನ ಒಂದು ಸಂದರ್ಭದಲ್ಲಿ ಒಂದು ಗಿಡದ ಅಡಿಕೆಯ ರೇಟ್ ಬಂದು ಅಡಿಕೆ ಗಿಡದ ರೇಟ್ ಬಂದು ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿ ಗಂಟ ಇದೆ ಸ್ನೇಹಿತರೆ. ಸೊ ಇದರಲ್ಲಿ ಒಂದು ಮೂರು ತಿಂಗಳ ಗಿಡ, ಆರು ತಿಂಗಳ ಗಿಡ, ವರ್ಷದ ಗಿಡ, ಒಂದು ವರ್ಷದ ಗಿಡ, ಎರಡು ವರ್ಷದ ಗಿಡದ ಒಂದು ಬೆಳವಣಿಗೆ ಮೇಲೆ ಆ ಒಂದು ನಿಗದಿಯಾಗುತ್ತೆ ಸ್ನೇಹಿತರೆ ಈ ಒಂದು ಅಡಿಕೆ ಗಿಡದಲ್ಲಿ. ಹಾಗಾಗಿ ಯಾರೆಲ್ಲ ಅಡಿಕೆ ಗಿಡಗಳನ್ನು ನಾಟಿ ಮಾಡಿಸ್ಬೇಕು ಅನ್ನೋರು ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ ಸ್ನೇಹಿತರೆ, ಸಂಪೂರ್ಣವಾಗಿ ವೀಕ್ಷಿಸಿದ್ದಾದಲ್ಲಿ. ಏಕೆಂದರೆ ನಾವು ಬಂದಂಥ ಒಂದು ಸಂದರ್ಭದಲ್ಲಿ ಗಿಡಗಳನ್ನು ನಾಟಿ ಮಾಡ್ತಾ ಇರುವಂತಹ ಸಂದರ್ಭಗಳನ್ನು ಕಣ್ಣಾರೆ ಕಂಡು ರೈತರಿಗೆ ಒಂದು ಉಪಯುಕ್ತವಾದಂತಹ ಮಾಹಿತಿ ನೀಡುವ ಒಂದು ಪ್ರಯತ್ನದಲ್ಲಿ ಸ್ನೇಹಿತರೆ. ಯಾಕೆಂದರೆ ಒಂದು ಗಿಡದಲ್ಲಿ ನಿಂತ್ಕೊಂಡು ನಾವು ಸುತ್ತುಗಳ ನೋಡಿದ್ರೆ, ಅಂದರೆ ನಾಲ್ಕು ದಿಕ್ಕು ಎಂಟು ದಿಕ್ಕುಗಳಿಂದಲೂ ನಾವು ನೋಡಿದ್ರೆ ಲೈನ್ ಟು ಲೈನ್ ಗಿಡ ಕಾಣ್ತಾ ಇದೆ. ಸೊ ಹಾಗಾಗಿ ಈ ಒಂದು ನಾಟಿ ಮಾಡಿರುವಂತಹ ಪದ್ಧತಿ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ರೈತರಿಗೆ ಒಂದು ಮಾಹಿತಿ ಕೊಟ್ಟಲ್ಲಿ ಸಹಕಾರಿಯಾಗುತ್ತದೆ ಎಂಬುದ್ರ ಬಗ್ಗೆ ಈ ಒಂದು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ.
ತೆಗಿಬೇಕು ನೋಡಿ ಫ್ರೆಂಡ್ಸ್, ಒಳಗಡೆ ಹೋಗಿಲ್ಲ ಅಂತಂದು ಮತ್ತೆ ತೆಗಿತಾ ಇದ್ದಾರೆ ಗುಂಡಿ. ಯಾಕಂದರೆ ವರ್ಕ್ ಚೆನ್ನಾಗಿರ್ಬೇಕು, ರೈತರು ನೆನೆಸ್ಕೋಬೇಕು ಅಂದರೆ. ಸೊ ಹೆಂಗಂದ್ರೆ ಹಂಗೆ ಮಾಡೋಕ್ಕೆ ಬರಲ್ಲ. ಸೊ ಆಲ್ಮೋಸ್ಟ್ ಅದು ಗುಂಡಿ ಫುಲ್ ಒಳಗಡೆ ಹೋಗ್ಬೇಕಂತಾನೆ ಆ ಗಿಡನ ನಾಟಿ ಮಾಡಿರೋದನ್ನ ಮತ್ತೆ ತೆಗೆದು ಮತ್ತೆ ಒಳಗಡೆ ತೆಗೆದು ಟೋಟಲಿ ಎರಡು ಏನದು ಎರಡು ಕೆ ಜಿ ಪ್ಯಾಕೆಟ್ ಇದೆಯಾ, ಆ ಮಣ್ಣು ಬೇರೆಲ್ಲ ಒಳಗಡೆ ಹೋಗೋಷ್ಟು ತೆಗೆದು ಮತ್ತೆ ಇಡ್ತಾರೆ. ಸೊ ಈ ಥರ ವರ್ಕ್ ಮಾಡ್ಬೇಕು. ಯಾಕಂದರೆ ಒನ್ ಟೈಮ್ ಮಾಡೋದು ಮಾಡಿದರೆ ನೆನೆಸ್ಕೋಬೇಕು. ಆ ರೈತರು ಬಂದಿರೋರ್ಗು ಕೆಲಸ ಮಾಡಿರೋರ್ಗು ಸಹಿತ ನೆನೆಸ್ಕೊಂಡಂಗೆ ಕೆಲಸ ಮಾಡಬೇಕು. ಲೇಟ್ ಆದರೂ ಪರವಾಗಿಲ್ಲ, ಯಾಕಂದರೆ ಒನ್ ಟೈಮ್ ನಾಟಿ ಮಾಡಿದ್ರೆ ಮತ್ತೆ ತೆಗೆದು ಇಡೋಕ್ಕಾಗಲ್ಲ, ಮತ್ತು ಡಬಲ್ ಚಾರ್ಜ್ ಆಗುತ್ತೆ. ಸೊ ಹಂಗಾಗಿ ಅವರು ಕರೆಕ್ಟಾಗಿ ಅಳತೆ ಪ್ರಕಾರ ತೆಗೆದು ನಾಟಿ ಮಾಡ್ತಾ ಇದ್ದಾರೆ. ಯಜಮಾನ್ರೇ ನಮಸ್ಕಾರ, ನಿಮ್ಮ ಹೆಸರು, ಯಾವ ಊರು ನಿಮ್ಮದು,
ಹಾಂ ನಮಸ್ತೆ ಬ್ರದರ್, ಹೇಳಿ. ಹನುಮಂತಪ್ಪ ಅಂತ ಹೇಳಿ. ದೇವ್ರ ಕೊಟ್ಟು ನಾವು ಐದಾರು ಜನ ಬಂದಿದ್ದೀವಿ.
ಏನಕ್ಕೆ ಬಂದಿದ್ದೀರಾ?
ಅಡಿಕೆ ಗಿಡ ಇಡಕ್ಕೆ ಪಾಯಿಂಟ್ ಮಾಡ್ಕೊಂಡು ಅಡಿಕೆ ಗಿಡ ಗುಂಡಿ ಹೊಡೆದು ಅಡಿಕೆ ಗಿಡ ನೆಡ್ತೀವಿ.
ಹಾಂ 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 ಹೌದಾ?
ಹಾಂ ಓ ಬ್ರದರ್, ಮತ್ತೆ ನಮಗೆ ಹಂಗೆ ಒಂದು ಸ್ವಲ್ಪ ನಾವು ಪ- ಪರಿಣಿತಿ ಹೊಂದಿದೆ ಅದರಲ್ಲಿ.
ಏನು ಅಷ್ಟು ದೂರ ಬಂದುಬಿಟ್ಟಿದ್ರಾ? ಹೌದಾ?
ಹಾಂ, ಹಂಗಾಗಿ ನಮ್ಮನ್ನ ಫೋನ್ ಕಾಂಟ್ಯಾಕ್ಟಲ್ಲಿ ಕರೀತಾರೆ ಬ್ರದರ್.
ಓಕೆ ಫ್ರೆಂಡ್ಸ್, ಯಾಕಂದರೆ ಯಾರೋ ನಂಬರ್ ಕೊಟ್ಟರು ಫೋನ್ ಮಾಡಿ ಬರ್ರಿ ಅಂದರೆ ಬರ್ತೀರಾ.
ಹಾಂ, ಹೌದು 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 ಹೌದು.
ಸೊ ನಿಮ್ಮೂರಿಂದ ಎಷ್ಟು ಕಿಲೋಮೀಟ್ರ್ವರೆಗೂ ಹೋಗ್ತೀರಾ ನೀವು?
ಫೋನ್ ಮಾ ಒಂದು ಇನ್ನೂರು ಕಿಲೋಮೀಟ್ರ್ವರೆಗೂ ಹೋಗ್ತೀವಿ.
ಓ, ಅಷ್ಟು ದೂರ ಹೋಗ್ತೀರಾ.
ಓ ಹೋಗ್ತೀವಿ ಹೋಗ್ತೀವಿ.
ಒಂದು ಗಿಡಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಒಂದು ಸ್ವಲ್ಪ ಅವರು ಎಕ್ಸ್ಪೆಂಡಿಚರ್ ಕೊಡ್ತಾರೆ ಅಂತಂದರೆ ನೋಡ್ಕೊಂಡು ತಾಂತೀವಿ.
ಹ್ಞೂ ಹ್ಞೂ
ಯಾಕಂದರೆ ರೈತರ ಮೇಲೆ ಬಡಿಯೋಕೆ ಹೋಗಲ್ಲ.
ಹಾಂ ಹಾಂ ಹಾಂ
ನಾವು ಕಷ್ಟಪಟ್ಟಿರ್ತೀವಿ, ನಮಗೆ ಪ್ರತಿಫಲ ಸಿಗಬೇಕು, ಅವ್ರಿಗೂ ಒಂದು ಉಳಿತಾಯ ಆಗ್ಬೇಕು.
ಹೌದೌದು. ಹಾಂ, ಅಲ್ಲ ಆವ್ರೇಜ್ ಹೆಂಗೆ ಮಾಡ್ತೀರಾ ಒಂದು ಚಾರ್ಜ್ ಒಂದು ಗುಂಡಿ ತೆಗ್ದಿಡೋದಕ್ಕೆ?
ಹಂಗಾಗಿ ನೋಡ್ಕೊಂಡೆ. ಅದೇ ಲಾಂಗ್ ಆದರೂ ಒಂದು ಹನ್ನೆರಡು ರೂಪಾಯಿ, ಹಾಂ ನಿಯರ್ ಆದರೆ ಹತ್ತು ರೂಪಾಯಿ.
ಹಾಂ, ಹತ್ತು ರೂಪಾಯಿ.
ಹಾಂ, ಆ ಥರ ಇರ್ತದೆ.
ಈಗ ಲಾಂಗ್ ಅಂದರೆ ಅದು ನಿಮ್ಮದು ಪೆಟ್ರೋಲ್ ಬೈಕು ಪೆಟ್ರೋಲ್ ಏನೋ ಕೇಳಿ ಕೊಡ್ತಾರೆ.
ಹಾಂ, ಕೊಡ್ತಾರೆ ಬ್ರದರ್. ಹಾಂ, ಕೊಡ್ತಾರೆ ಕೊಡ್ತಾರೆ.
ಆವ್ರೇಜ್ ಹತ್ತು ರೂಪಾಯಿ ಒಂದು ಗುಂಡಿ.
ಹಾಂ, ಅವರೇಜ್ ಹತ್ತು ರೂಪಾಯಿ ಒಂದು ಗುಂಡಿ.
ಯಾಕಂದರೆ ವರ್ಕು ಚೆನ್ನಾಗಿದೆ.
ಹಾಂ,
ನೋಡಿ, ನಾವು ಹೆಂಗೆ ನಿಂತ್ಕೊಂಡು ನೋಡಿದ್ರು ನಮಗೆ ಲೈನ್ ಟು ಲೈನ್ ಗಿಡ ಕಾಣ್ತಿದೆ. ಸೊ ಹಂಗಾಗಿ ರೈತರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಓಕೆ ಓಕೆ.
ಹಾಗಾಗಿ ಒಂದು ಗುಂಡಿ ತೆಗಿತಾರೆ ನೋಡೋಣ, ಎಷ್ಟು ಚೆನ್ನಾಗಿ ಮಾಡ್ತೀರಾ.
ಹಾಂ, ತೆಗೀತಿ ಬ್ರದರ್.
ಓಕೆ, ತೆಗೀರಿ.
ಇದು ಗಡಾರಿ ಬ್ರದರ್ ಇದು.
ಓಕೆ.
ಈ ಮತ್ತೆ ಮಿಷಿನಲ್ಲಿ ಅದು ಮಿಷಿನ್ ಬೇರೆ ಐತೆ.
ಹಾಂ ಹಾಂ ಓಕೆ.
ಆ ಮಿಷಿನಲ್ಲಿ ಕೆಲವರು ಮಿಷಿನ್
ಹಾಂ
ಕೆಲವರು ರೈತರು ತಿಳಿದಂಥ ರೈತರುಗಳು ಗಡಾರಿಯಲ್ಲೇ ಕೈಯಲ್ಲೇ ತೆಗ್ಸಿ ಗುಂಡಿನ ಇಡ್ತಾರೆ.
ಹಾಂ ಹಾಂ ಓಕೆ.
ಕೈಯಲ್ಲೇ ತೆಗ್ಸಿ ಇಡೋದ್ರಿಂದ ಗುಂಡಿ ಮೃದುವಾಗಿರುತ್ತೆ.
ಹಾಂ
ಈ ಮಿಷಿನಲ್ಲಿ ಇಕ್ಕೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಸ್ವಲ್ಪ ದೂರ ಹೊರಟು ಬಂದಿರುತ್ತೆ.
ಹಾಂ ಹೌದಾ?
ಹಾ ಹಾ ಕೈಯ ತೆಗೆದ್ರೆ ಮೃದು ಇರ್ತದೆ ಗುಂಡಿ.
ಕೈಯೇ ತೆಗೆದ್ರೆ ಮೇಲಂತೀರಾ? ಓಹೋ ಹೋ ಹೋ, ಹಂಗೆ.
ಆ ಮಿಷಿನ್ ತಿರುಗ್ತತಲ್ಲ ಆ ರಭಸಕ್ಕೆ, ಆ ರಭಸಕ್ಕೆ ಅದು ಗುಂಡಿ ಸುತ್ತು ಊರನ್ನ ಟೈಟ್ ಆಗುತ್ತೆ.
ಹಾಂ, ಟೈಟ್ ಆಗುತ್ತಾ? ಓಹೋ.
ಹಂಗಾಗಿ ನಾ ಇವು ಕೆಲವು ರೈತರು ತಿಳಿದಂತರು ಆ ಗಡೇರಲ್ಲಿ ಕೈಯಲ್ಲೇ ತೆಗ್ಸಿ ಇಡ್ತಾರೆ ಬರೆದ್ರು.
ಹ್ಞೂ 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 ಇಡು ಇಡ್ತಾರೆ.
ಹಾ
ಹಾಂ ನೋಡಿ ಸ್ನೇಹಿತರೆ, ಹನುಮಂತಪ್ಪ ಬ್ರದರ್ ಏನು ಹೇಳ್ತಿದ್ದಾರೆ ಅಂದರೆ, ಸೊ ಮಿಷಿನಲ್ಲಿ ಮಿಷಿನಲ್ಲೇ ತೆಗೆದು ಗುಂಡಿ ಇಡ್ಬೋದು. ಸೊ ಅದು ಹನ್ನೆರಡು ಇಂಚು ಆರು ಇಂಚು ಗಂಟ ತೆಗಿತಾರೆ ಮಿಷಿನಲ್ಲಿ. ಸೊ ಕೈಯಲ್ಲಿ ತೆಗೆದ್ರೆ ಭೂಮಿ ಸ್ಮೂತಾಗಿರುತ್ತೆ ಅಂತಂದು ಹೇಳ್ತೀವಿ. ಸ್ನೇಹಿತರೆ, ಈ ಒಂದು ಪರಶುರಾಂಪುರ ಹೋಬಳಿಯಲ್ಲಿ ಅಡಿಕೆ ಗಿಡಗಳನ್ನು ನಾಟಿ ಮಾಡುತ್ತಿರುವಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಇದು ಚಿಕ್ಕದಾದಂತಹ ತೊಟ್ಟಿ ಸ್ನೇಹಿತರೆ. ಸುಮಾರು ಕೊರೋನಾ ಸಂದರ್ಭದಲ್ಲಿ, ಆ ಒಂದು ಲಾಕ್ಡೌನ್ ಸಂದರ್ಭದಲ್ಲಿ ಅತಿ ಹೆಚ್ಚು ಮಳೆ ಬಂದಿರೋ ಕಾರಣ ಪ್ರತಿಯೊಂದು ಕಡೆಯೂ ಸಹಿತ ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು, ನಮ್ಮ ಏನು ಆರು ತಾಲೂಕುಗಳಲ್ಲಿ ಅತಿ ಹೆಚ್ಚಿನದಾಗಿ ಈ ಒಂದು ಅಡಿಕೆ ಸಸಿಗಳನ್ನು ನಾಟಿ ಮಾಡಿರುವುದು ನಾವು ಕಂಡಿದ್ದೇವೆ. ಯಾಕಂದರೆ ನಾವು ಹೋಗುವಂತಹ ಒಂದು ಸಂದರ್ಭದಲ್ಲಿ ರಸ್ತೆಯ ಅಕ್ಕಪಕ್ಕದಲ್ಲಿ ತುಂಬ ಅಡಿಕೆ ಗಿಡಗಳನ್ನ ನಾಟಿ ಮಾಡಿದ್ದಾರೆ. ಹಾಗಾಗಿ ತದನಂತರ ಒಂದು ವರ್ಷಗಳ ಕಾಲ ಮಳೆ ಬಾರದ ಕಾರಣ ಅಡಿಕೆ ನಾಟಿ ಕುಂಠಿತಗೊಂಡಿತ್ತು. ಈಗ ಮತ್ತೆ ಚುರುಕುಗೊಂಡಿದೆ ಸ್ನೇಹಿತರೆ. ಯಾಕೆಂದರೆ ಅಡಿಕೆ ಗಿಡಕ್ಕೆ ಅತಿ ಹೆಚ್ಚು ನೀರು ಕೇಳುವಂತಹ ಬೆಳೆಯಾಗಿದೆ. ಬಹುವಾರ್ಷಿಕ ಬೆಳೆಯಲ್ಲಿ ಸಹಿತ ಒಂದು ಪ್ರಮುಖ ಬೆಳೆಯಾಗಿದೆ. ಅದೇ ರೀತಿಯಾಗಿ ಅಡಿಕೆಯ ರೇಟು ತುಂಬ ದಿನದಿಂದ ದಿನಕ್ಕೆ ಅತಿ ಹೆಚ್ಚು ರೇಟ್ ಆಗುವ ಕಾರಣ ಪ್ರತಿಯೊಬ್ಬ ರೈತರು ಸಹಿತ ನೀರಾವರಿ ಮಾಡುವಂತಹ ರೈತರು ಅಡಿಕೆಗಳನ್ನು ನಾಟಿ ಮಾಡಿ ಉತ್ತಮ ಆರ್ಥಿಕ ಸಬಲರಾಗಬೇಕು ಅಂತಂದು ನಾಟಿ ಮಾಡ್ತಾಯಿದ್ದಾರೆ. ಆ ಒಂದು ಸಂದರ್ಭಗಳನ್ನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ನೋಡಿ. ಲೈನ್ ಟು ಲೈನು, ಯಾಕಂದರೆ ಮೊದಲು ಮಾರ್ಕ್ ಮಾಡ್ಕೊತಿದ್ದಾರೆ. ಇದು ಸಿಕ್ಸ್ ಬೈ ನೈನು ಅಂತರದಲ್ಲಿ ಮಾರ್ಕಿಂಗ್ ಮಾಡಿದ್ದಾರೆ ಸ್ನೇಹಿತರೆ. ಆ ಒಂದು ಮಾರ್ಕಿಂಗ್ ಮಾಡಿದ ನಂತರ ಪ್ರತಿಯೊಂದು ಮಾರ್ಕ್ ಪಾಯಿಂಟಲ್ಲಿ ಒಂದು ಅಡಿಕೆ ಗಿಡಗಳನ್ನು ಇಟ್ಟು ತದನಂತರ ಹನ್ನೆರಡು ಇಂಚ್ ಬೈ ಸಿಕ್ಸ್ ಇಂಚಸ್ಸು, ಆರು ಇಂಚ್ ಅಗಲ, ಹನ್ನೆರಡು ಇಂಚು ಗುಂಡಿಯ ಒಳಗೆ ತೆಗೆದುಕೊಂಡು ನಾಟಿ ಮಾಡಿಕೊಡುವಂತಹ ಈ ಒಂದು ತಂಡ. ಇವರು ಪ್ರತಿಯೊಂದು ಗಿಡಕ್ಕೆ ಹತ್ತು ರೂಪಾಯಿಯಂತೆ ಚಾರ್ಜ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಒಂದು ರು ಹತ್ತು ರೂಪಾಯಿ ಪ್ಲಸ್ಸು ಅವರ ಒಂದು ಬೈಕ್ ಪೆಟ್ರೋಲು ಚಾರ್ಜ್ ಮಾಡ್ತಾ ಇದ್ದಾರೆ. ಬನ್ನಿ, ಆ ಒಂದು ನಾಟಿ ಮಾಡಿರುವಂತಹ ಸಂದರ್ಭಗಳನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಬಂದು ನೋಡಿ ಸ್ನೇಹಿತರೆ, ಈ ಒಂದು ಅಡಿಕೆ ಗುಂಡಿನ ಒಂದು ಅಡಿಯಿಂದ ಮುಕ್ಕಾಲು ಅಡಿಯವರೆಗೂ ತೆಗಿತಾರೆ. ಸೊ ಆ ಪಾಕೆಟ್ ಮೇಲೆ ಡಿಪೆಂಡು ಮತ್ತು ಎತ್ತರದ ಅನುಗುಣವಾಗಿ ಒಂದು ಗುಂಡಿ ತೆಗಿತಾರೆ. ಯಜಮಾನ್ರೆ, ಗುಂಡಿ ತೆಗೀರಿ ನೋಡೋಣ ಹೆಂಗೆ ತೆಗಿತಾರೆ ಒಂದು. ನಿಮ್ಮ ಹೆಸರು?
ರಮೇಶ.
ರಮೇಶ. ಹೌದಾ? ಯಾವ ಊರು ನಿಮ್ಮದು?
ನಮ್ಮ ಕೃಷ್ಣಾಪುರ.
ಕೃಷ್ಣಾಪುರ,
ದೇವ್ರಕೋಟ.
ದೇವ್ರಕೋಟ, ಕೃಷ್ಣಾಪುರ. ಎಷ್ಟು ಅಡಿ ಒಳಗೆ ಹೋಗುತ್ತದು?
ಒಂದೂವರೆ ಅಡಿ.
ಒಂದೂವರೆ ಅಡಿ ಹೋಗುತ್ತಾ? ಓ, ಅಗಲ ಅರ್ಧ ಎಷ್ಟು ಇಂಚ್ ಇರುತ್ತೆ ಅಗಲ?
ಅರ್ಧ ಅಡಿ.
ಅರ್ಧ ಅಡಿನ ತೆಗೀರಿ ನೋಡೋಣ ಹೆಂಗೆ ತೆಗಿತಾರೆ ಒಂದು. ಅರ್ಧ ಅಡಿ ಹೋಗುತ್ತೆ, ಅರ್ಧ ಅಡಿ ಹೋಗುತ್ತೆ.
ಅರ್ಧ ಅಡಿ. ಏ ಜಾಸ್ತಿ ಹೋಗ್ಬೇಕನ್ನು ಅರ್ಧ ಅಡಿಯಲ್ಲಿ ಯಾರು ಹೋಗಲ್ಲ,
ಇಲ್ಲ, ಒಂದು ಸುಮಾರು ಅರ್ಧ ಅಡಿಯಿಂದ ಒಂದು ಅಡಿ ಒಳಗೆ ಹೋಗುತ್ತೆ.
ಒಂದು ಅಡಿ ಒಳಗೆ.
ಆ ಅರ್ಧ ಅಡಿ ಅಗಲ ಬರುತ್ತೆ.
ಹ್ಞೂ
ಸೊ ಹನ್ನೆರಡು ಇಂಚು ಒಳಗಿರುತ್ತೆ, ಆರು ಇಂಚು ಅಗಲ ಇರುತ್ತೆ ಸುತ್ತೊಳತೆ.
ಹಾಂ ಹ್ಞೂ ಸುತ್ತ.
ನೋಡಿ, ಪಾಕೆಟ್ ಇದೆ. ಸೊ ಪಾಕೆಟಲ್ಲಿ ಯಜಮಾನರು ಒಂದು ಗುಂಡಿನ ಹಾಕ್ತಿದ್ದಾರೆ. ಸೊ ಬೆಳಿಗ್ಗೆಯಿಂದನೂ ಸುಮಾರು ಹಾಕಿದ್ದಾರೆ ನೋಡಿ, ಎಷ್ಟು ಲೈನ್ ಟು ಲೈನ್ ಕಾಣ್ತಾ ಇದೆ ಅಂದರೆ. ಸೊ ಹಿಂಗೆ ಗೊತ್ತಾಗುತ್ತೆ ಲೈನ್ ಟು ಲೈನ್ ಅಂದರೆ. ಸೊ ಪ್ರತಿಯೊಬ್ಬ ರೈತರು ತೆಗೀರಿ ತೆಗೀರಿ ಓಪನ್.
ನೋಡಿ ಫ್ರೆಂಡ್ಸ್, ಇವರು ಕೈಯಲ್ಲೇ ತೆಗಿತಿದ್ದಾರೆ. ಸೊ ಅಂದರೆ ಗಡಾರಿ ಇದೆ. ಸೊ ಗಡಾರಿ ಒಂದು ಎರಡೂವರೆಯಿಂದ ಮೂರಡಿ ಅಷ್ಟೇ ಇದೆ ನೋಡ್ರಿ. ಆಯುಧ ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿದೆ. ಸೊ ನಾವು ವರ್ಕ್ ಮಾಡೋರಾಗ್ಬಿಟ್ರೆ ಒಂದು ಒಂದೂವರೆ ನಿಮಿಷ ಎರಡು ನಿಮಿಷಕ್ಕೆ ಒಂದು ಗುಂಡಿ ತೆಗಿತಾರಲ್ವ, ಸ್ಪೀಡ್ ವರ್ಕ್ ಮಾಡೋರಾದರೆ ಎಕ್ಸ್ಪೀರಿಯನ್ಸ್.
ಏ ಒಂದ್ ಗಂಟೆಗೆ ಎಷ್ಟು ಗಿಡ ಇರ್ಬೋದು ಹೇಳಲೆ?
ಅಲ್ಲಲ್ಲ, ಗಂಟೆ ಬಿಡಿ, ಕನಿಷ್ಠ ಸ್ಪೀಡ್ ವರ್ಕರ್ ಅವರ ಭೂಮಿ ಮೆತುವಿದ್ರೆ ಎರಡರಿಂದ ಮೂರು ನಿಮಿಷಕ್ಕೆ ಒಂದು ಗುಂಡಿ ತೆಗೆದ್ಬಿಟ್ಟು ಇಟ್ಬಿಡ್ತೀರಾ. ಸೊ ಹಂಗೆ ನೋಡಿ ಸ್ನೇಹಿತರೆ, ಅಂದರೆ ಅಷ್ಟು ಸ್ಪೀಡ್ ವರ್ಕ್ ಮಾಡ್ತಾರೆ ಅಂದರೆ ಇವ್ರಿಗೆ ಎಷ್ಟು ವರ್ಷ ಅನುಭವ ಇರ್ಬೋದು ಅಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಗುಂಡಿ ಹಾಕ್ತಿದ್ದಾರೆ ಅಂದರೆ. ಸೊ ಈ ಒಂದು ವರ್ಕು ಇಷ್ಟ ಆಯಿತು ನನಗೆ. ಯಾಕಂದರೆ ನೋಡಿ, ನಾವು ಎಲ್ಲೇ ನಿಂತ್ಕೊಂಡು ನೋಡಿದ್ರು, ಕೀಳು ನಿಂತ್ಕೊಂಡು ನೋಡಿದ್ರು ಸಹಿತ ಲೈನ್ ಟು ಲೈನ್ ಕಾಣುತ್ತೆ ನೋಡ್ರಿ. ಪ್ಲಸ್ ಆಕಾರವಾಗಿ ನೋಡಿದ್ರು ಲೈನ್ ಕಾಣುತ್ತೆ, ಇಂಟು ಆಕಾರವಾಗಿ ನೋಡಿದ್ರು ಲೈನ್ ಕಾಣುತ್ತೆ. ಸೊ ಇಷ್ಟು ಲೈನ್ ಕಾಣ್ತು ಅಂದರೆ ಗಿಡ ವರ್ಕು ಸೂಪರು. ನೋಡ್ರಿ, ಆಲ್ರೆಡಿ ಗುಂಡಿ ತೆಗ್ದಿದ್ದಾರೆ ರಮೇಶ್. ಸೊ ಇವ್ರೊಟ್ಟು ಐದು ಜನ ಟೀಮ್ ಇದೆ. ಸುಮಾರು ಒಂದು ನೂರು ಕಿಲೋಮೀಟ್ರಷ್ಟು ಬಂದುಬಿಟ್ಟು ಗುಂಡಿ ತೆಗೆದ್ಬಿಟ್ಟು ಗಿಡ ನಾಟಿ ಮಾಡ್ಕೊಟ್ಟು ಹೋಗ್ತಾರೆ. ಸೊ ಅದರಲ್ಲಿ ಟ್ರಾನ್ಸ್ಪೋರ್ಟ್ ಅಂದರೆ ಬಂದು ಹೋಗೋದು ಪೆಟ್ರೋಲ್ ಚಾರ್ಜ್ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ರೈತರು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸುಮಾರು ನೋಡಿ ಅದು ಎರಡು ಕೆ ಜಿ ಬ್ಯಾಗ್ ಇದೆ, ಅಡಿಕೆ ಬ್ಯಾಗು. ಸೊ ಅದನ್ನು ಓಪನ್ ಮಾಡಿ ಗಿಡನ ನಾಟಿ ಮಾಡ್ತಾರೆ. ಹಾಂ, ಇಷ್ಟಿದೆ. ಸೊ ಇದಕ್ಕೆಲ್ಲ ಮುಂಚೆನೇ ಗುಂಡಿ ತೆಗೆದು ಇಡ್ಬೋದು. ಅದಕ್ಕೆಲ್ಲ ಸಾವಯವ ಗೊಬ್ಬರ, ತಿಪ್ಪೆ ಗೊಬ್ಬರ, ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಎಲ್ಲ ಹಾಕ್ತಾರೆ. ಸೊ ಇಲ್ಲಿ ಅರ್ಜೆಂಟ್ ಇರೋದ್ರಿಂದ ಹಂಗೆ ಡೈರೆಕ್ಟ್ ಗುಂಡಿ ತೆಗೆದ್ಬಿಟ್ಟು ಇಡ್ತಾರೆ. ಇಷ್ಟು ವರ್ಕ್ನ ಈ ವರ್ಕ್ ಮಾಡ್ತಾಯಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ ಅಂದರೆ ಇಲ್ಲೊಬ್ಬ ಬ್ರದರು ಕೆಲಸ ಮಾಡ್ತಿದ್ದಾರೆ. ಸೊ ಇವರು ತುಂಬ ಹಾರ್ಡ್ ವರ್ಕರ್ ಅಂತೆ.
ಹಾಂ ಹಾಂ
ಸೊ ಅವ್ರು ರಮೇಶ್ ಅವರು. ವರ್ಕ್ ಚೆನ್ನಾಗಿದೆ ಕಣ್ರಿ.
ಹಾಂ ಬ್ರದರ್, ಮತ್ತೆ ಕೈ ಕೆಸರಾದ್ರೆ ಬಾಯಿ ಮೊಸರು.
ಓ, ಕೈ ಕೆಸರಾದ್ರೆ ಬಾಯಿ ಮೊಸರು, ಹಂಗಾಗಿ ಓ ವೆರಿ ಗುಡ್, ಒಳ್ಳೆ ನಾನುಡಿಗಳು.
ಹಾಂ, ಹಿಂಗೆ ಕಾಯಕವೇ ಕೈಲಾಸ. ಹಾಂ, ಹಂಗಾಗಿ ರೈತರು ದೇಶದ ಬೆನ್ನೆಲುಬು.
ಹಾಂ ಹಾಂ ಹಾಂ, ರೈತರು ದೇಶದ ಬೆನ್ನೆಲುಬು.
ಹಾಂ
ರೈತರಿಗೆ ಬರೋ ಲಾಭನೇ ಕಷ್ಟ ಕಮ್ಮಿ ಬಿಡ್ರಿ.
ಹೌದು. ಹಾಂ ಹಾಂ
ಯಾರೋ ಕುತ್ಕೊಂಡು ತಿಂತಾರೆ, ನೀವು ಹಂಗೆ ಹೇಳ್ತೀರ ಅಷ್ಟೇ.
ಹಾಂ
ಕಷ್ಟ ಮಾಡೋರು ನೀವು, ಕುತ್ಕೊಂಡು ತಿನ್ನೋರು ಇನ್ನೊಬ್ರು, ಹೌದ್ ತಾನೆ?
ಹೌದು ಹೌದು ಹೌದು.
ಹಂಗಾಗಿ ಪರವಾಗಿಲ್ಲ. ಭೂಮಿ ಹೆಂಗಿದೆ?
ಭೂಮಿ ಭಾಳ ಮೃದು, ಭಾಳ ಚೆನ್ನಾಗಿದೆ, ಭೂಮಿ ಚೆನ್ನಾಗಿದೆ.
ಭೂಮಿ ಚೆನ್ನಾಗಿದೆ.
ಮತ್ತೆ ಹಾಂ, ಓ ಇವರು ಜಮೀನ್ದಾರ್ ಒಳ್ಳೆ ಹಾಂ ಅದ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಇಟ್ಟಿದ್ದಾರೆ.
ಸೊ ಓನರ್ ಚೆನ್ನಾಗಿ ನೋಡ್ಕೊಂಡಾರ ಭೂಮಿನ, ಚೆನ್ನಾಗಿ ಹದ ಮಾಡಿಕ್ಕಿದ್ದಾರೆ. ಭೂಮಿ ಚೆನ್ನಾಗೈತೆ, ನಿಮ್ಗೆ ಈಸಿ ಕೆಲಸ ಆಗ್ತೈತೆ.
ಹೌದು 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 ಹೌದು.
ಹ್ಞೂ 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 ಹಂಗಾಗಿ ಕೆಲಸ ಚೆನ್ನಾಗಿ ಆಗ್ತಾಯಿದೆ ನಿಮಗೂ.
ಹಾಂ, ಚೆನ್ನಾಗಿ ಆಗ್ತಿದೆ.
ಒಂದಿನಕ್ಕೆ ಎಷ್ಟು ಗುಂಡಿ ತೆಗ್ದಿಕ್ಬೋದು ನೀವು? ಈಗ ಇಡ್ತೀರಾ ಐದು ಜನ ಸೇರಿಕೊಂಡು?
ಐದು ಜನ ಸೇರ್ಕೊಂಡು ಸಾವ ಸಾ ಒಂದೂವರೆ ಸಾವಿರ ಹೋಗುತ್ತೆ.
ಒಂದೂವರೆ ಸಾವಿರ ಇಡ್ತೀರಾ?
ಹ್ಞೂ ಹಾಂ, ಭೂಮಿ ಮೇಲೆ ಡಿಪೆಂಡ್.
ಅಂದರೆ ಭೂಮಿ ಮೇಲೆ ಡಿಪೆಂಡು. ಗಡ್ಸಿದ್ರೆ ಅಷ್ಟೊಂದು ಆಗಲ್ಲ.
ಹಾಂ, ಗಡ್ಸಿದ್ರೆ ಅಷ್ಟು ಚೆನ್ನಾಗಲ್ಲ.
ಭೂಮಿ ಚೆನ್ನಾಗಿದ್ದರೆ ಮೆತ್ತು ಇದ್ದರೆ ಇಡ್ತೀರಾ.
ಹಾಂ, ಪಾಯಿಂಟ್ ಮಾಡ್ಕೊಂಡು.
ಓ, ಮಾರ್ಕ್ ಮಾಡ್ಕೊಂಡು.
ಹ್ಞೂ,
ಹಾಂ, ಇದೆಷ್ಟಿದೆ ದಾಯ ಇದು?
ಇದು ಒಂಬತ್ತು ಆರು.
ಆರು ಇಂಟು ಒಂಬತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ, ಸಿಕ್ಸ್ ಬೈ ನೈನು. ಅಡಿಕೆ ಗಿಡದ ದಾಯ ಎಲ್ಲ ಅದೇ ಇಡ್ತಾರೆ.
ಸೊ ಇದನ್ನು ನೀವು ಇವತ್ತು ಇಡ್ತಾ ಇದ್ದೀರಾ.
ಹ್ಞೂ
ಯಾವ ಊರಿಂದ ಬಂದಿದ್ದೀರಾ ನೀವು?
ದೇವ್ರಕೋಟ, ತಾಲೂಕು.
ದೇವ್ರ ಕೋಟದಿಂದ, ಹಿರಿಯೂರು ತಾಲೂಕಿಂದ ಬಂದಿದ್ದೀರಿ.
ಹಾಂ, ಧರ್ಮಪುರ ಹೋಬಳಿ.
ಧರ್ಮಪುರ ಹೋಬಳಿ ಬರುತ್ತಾ ಅದು?
ಹಾಂ,
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
ಅರವತ್ತು ಅರವತ್ತಾಗುತ್ತೆ.
ಒಂದು ನಲವತ್ತೈದು ಆಗುತ್ತೆ. ನೋಡಿ ಸ್ನೇಹಿತರೆ, ಸೊ ಈಗ ಒಂದು ಪ್ಯಾಕೆಟ ಓಪನ್ ಮಾಡ್ತಿದ್ದಾರೆ. ಬ್ರದರ್ ಹಂಗೆ ಇಟ್ಕೊಳ್ಳಿ ಮೇಲಕ್ಕೆ, ಓಪನ್ ಮಾಡಿ ಓಪನ್ ಮಾಡಿ ಓಪನ್ ಮಾಡಿ. ನೋಡಿ ಫ್ರೆಂಡ್ಸ್, ಅದು ಬಂದು ಸುಮಾರು ಎರಡು ಕೆ ಜಿ ಪ್ಯಾಕೆಟ್ ಇದೆ. ಬೇರೆಲ್ಲ ಚೆನ್ನಾಗಿದೆ ಅನಿಸುತ್ತೆ, ಯಾಕಂದರೆ ಹೆಲ್ತಿ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಒಂದು ಅಡಿಕೆ ಗಿಡದಲ್ಲಿ ಮೇಲ್ಗಡೆ ಎಲ್ಲ ಹಚ್ಚಿಗಿದೆ, ಸುಮಾರು ಒಂದು ಎರಡೂವರೆ ಅಡಿ ಎಷ್ಟು ಎತ್ತರ ಇದೆ. ಸೊ ಇದರಲ್ಲಿ ನಾವು ಮುಖ್ಯವಾಗಿ ನೋಡಬೇಕಂದ್ರೆ ಒಂದು ಸಾವಿರ ಗಿಡ ನಾವು ತೊಗೊತಿದ್ದೀವಿ ಅಂದರೆ ಅದರಲ್ಲಿ ಇಷ್ಟವಾದಂಥ ಗಿಡಗಳನ್ನು ಒಂದು ಹತ್ತು ಗಿಡನ ಆಯ್ಕೆ ಮಾಡ್ಕೊಂಡು ಅದರಲ್ಲಿ ಬೇರಿದೆಯಾ ಇಲ್ವಾ, ಅದರಾಗೆ ತಾಯಿ ಬೇರು ತಂತು ಬೇರು ಅಂತೆಲ್ಲ ಇರುತ್ತೆ. ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ, ಹಂಗೆ ತಿರುಗಿಸ್ರಿ, ಓಪನ್ ಮಾಡಿ ನೋಡಿ, ಬೇರೆಲ್ಲ ಚೆನ್ನಾಗಿದೆ. ಸೊ ಗಿಡನೂ ಹೆಲ್ದಿ ಇದೆ. ಅದೇ ರೀತಿಯಾಗಿ ಇಕ್ಕಿರೋ ಗಿಡ ಎಲ್ಲ ಹಚ್ಚಿಗಿದ್ದಾವೆ, ಚೆನ್ನಾಗೂ ಇದ್ದಾವೆ, ಅಂದರೆ ರೋಗಮುಕ್ತ ಗಿಡಗಳು ಅಂತ ಅನಿಸುತ್ತೆ. ಸೊ ಇದನ್ನು ನಾವು ಚೆಕ್ ಮಾಡಬೇಕಂದ್ರೆ ಒಂದು ವರ್ಷ ಆದಮೇಲೆ ಗಿಡ ಹೆಂಗೆ ಬರುತ್ತೆ ಮೇಲೆ ನಾವು ಡಿಪೆಂಡ್ ಮಾಡ್ಬೋದು. ಸೊ ಅದರಲ್ಲಿ ಬೇರನ್ನ ಚೆಕ್ ಮಾಡಬೇಕು. ಸುಮ್ಮನೆ ಗಿಡ ಒಂದು ಚೆನ್ನಾಗಿದೆ ಅಂತ ತೊಗೊಳೋದಲ್ಲ, ಇಂಪಾರ್ಟೆಂಟ್ ಹತ್ತು ಗಿಡನ ಆಯ್ಕೆ ಮಾಡ್ಕೊಂಡು ಅದರಲ್ಲಿ ಬೇರು ಚೆಕ್ ಮಾಡ್ಕೊಂಡು ತೊಗೊಬೇಕಾಗುತ್ತೆ. ಬನ್ನಿ ಹಾಂ ಇಡಿ ನೋಡೋಣ, ಹಂಗೆ ನಾಟಿ ಮಾಡಿರಿ.
ಹಾಂ ಬ್ರದರ್, ಈಗ ಗುಂಡಿ ತೆಗೆದಿದ್ವಿ, ನಾಟಿ ಮಾಡ್ತಿದ್ದೇವೆ.
ಹಾಂ ಓಕೆ.
ಈಗ ಮಣ್ಣನ್ನು ಈಗ
ನೋಡಿ ಫ್ರೆಂಡ್ಸ್, ಅದು ಸುಮಾರು ಹನ್ನೆರಡು ಇಂಚು ಒಳಗಡೆ ಇದೆ, ಅಂದರೆ ಸುಮಾರು ಒಂದು ಅಡಿ. ಅದೇನು ಬೇರು ಕಾಣಬಾರ್ದು, ಏನು ಕಾಣಬಾರ್ದು, ಹಿಂಗೆ ಸಮತಟ್ಟವಾಗಿ
ಈಗ ನಾಟಿ ಮಾಡಿಬಿಟ್ಟು ಒಂದು ಸ್ವಲ್ಪ ಲಾ ಕಾಲಲ್ಲಿ ಪ್ರೆಸ್ ಮಾಡಿ, ಕಾಲಲ್ಲಿ ಸುಮ್ಮನೆ ಒಂದು ಸ್ವಲ್ಪ ಹಾಂ ಸ್ವಲ್ಪ ಬಿಗಿ ಬರಲಿ ಅಂತೇಳಿ.
ತು ಪ್ರೆಸ್ ಮಾಡಬೇಕಾ? ಏನಕ್ಕೆ ಪ್ರೆಸ್ ಮಾಡ್ಬೇಕು ಹಂಗೆ? ಟೈಟ್ ಆಗಬೇಕು, ಬಿಗಿ ಬರಲಿ ಅಂತಂದು ಟೈಟ್ ಮಾಡಿ ಗಿಡ ನಾಟಿ ಮಾಡ್ತಾಯಿದ್ರಿ.
ಹಾಂ ಹಾಂ
ನೋಡಿ ಬನ್ನಿ ಫ್ರೆಂಡ್ಸ್, ಅವ್ರು ವರ್ಕ್ ಮಾಡ್ತಿದ್ದಾರೆ. ಸೊ ನಾವು ಹಂಗೆ ನೋಡ್ಕೊಂಬರೋಣ. ನೋಡಿ ಸುಮಾರು ಒಂದೂವರೆ ಎಕರೆಗೆ ಎಂಟುನೂರು ಗಿಡನ ಕೊಂಡಿಸಿದ್ದಾರೆ. ಸೊ ಸಿಕ್ಸ್ ಬೈ ನೈನು ಅಳತೆಯಲ್ಲಿ ಆಲ್ಮೋಸ್ಟ್ ಆಲು ಒಂದು ಅರ್ಧ ಭಾಗ ಆಗಿದೆ. ಸ್ವಲ್ಪ ಲೇಟಾಗಿ ಬಂದ್ರಂತೆ ಇವರು, ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಇಷ್ಟು ಆಲ್ರೆಡಿ ಒಂದು ಬದದಲ್ಲಿ ಅಲ್ಲೇ ಕಂಪ್ಲೀಟ್ ಆಗಿದೆ, ಇನ್ನೊಂದು ಗದ್ದೆ ಇದೆ. ಸೊ ಅದರಲ್ಲಿ ಇನ್ನೂ ಇದೆ, ಇನ್ನೂ ಬ್ರದರ್ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ. ಅವರು ಲಾಸ್ಟ್ ಕೆಲಸ ಮಾಡ್ತಿದ್ದಾರೆ. ಸೊ ಅವರು ಫುಲ್ ಹಾರ್ಡ್ ವರ್ಕರು, ಮತ್ತು ಪಾಯಿಂಟ್ ಮಾಡ್ತಾರಂತೆ, ಅಂದರೆ ಅಡಿಕೆ ಗುಂಡಿಯ ಪಾಯಿಂಟು ಮತ್ತು ಲೈನ್ ಟು ಲೈನ್ ಮಾಡಲ್ಲ ವರ್ಕು ಅವರೇ. ಸುಮಾರು ಇವರು ಒಂದು ನೂರಿಂದ ಇನ್ನೂರು ಕಿಲೋಮೀಟ್ರ್ ಗಂಟ ಬಂದು ಕೆಲಸ ಮಾಡಿಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಸೊ ಅಲ್ಲೇ ಹತ್ರದಲ್ಲಿದ್ದರೆ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ, ಮತ್ತು ಪ್ಲಸ್ಸು ಬೈಕ್ ಪೆಟ್ರೋಲ್ದು ಚಾರ್ಜ್ ಮಾಡ್ತಾರೆ. ಸೊ ಹಂಗಾಗಿ ಅದನ್ನೆಲ್ಲ ರೈತರು ಭರಿಸ್ಬೇಕಾಗತ್ತೆ ಪೆಟ್ರೋಲ್ ಚಾರ್ಜು, ಮತ್ತು ಒಂದು ಗುಂಡಿಗೆ ಹತ್ತು ರೂಪಾಯಿ ಹಂಗೆ ಮಾಡ್ತಿದ್ದಾರೆ. ಸೊ ಜಾಸ್ತಿ ಇದ್ದರೆ ಡಿಸ್ಕೌಂಟ್ ಕೊಡ್ತೀವಿ ಅಂತಂದು ಹೇಳ್ತಿದ್ದಾರೆ. ಸೊ ಇನ್ನೊಬ್ಬರು ವರ್ಕ್ ಮಾಡ್ತಿದ್ದಾರೆ, ಬನ್ನಿ ಅವ್ರನ್ನ ವಿಸಿಟ್ ಮಾಡೋಣ. ಇನ್ನೊಂದು ಸ್ನೇಹಿತರೆ, ನಾವು ಇದರಲ್ಲಿ ಯಾವ ರೀತಿ ವರ್ಕು ಚೆಕ್ ಮಾಡ್ಬೋದು ಅಂತಂದರೆ, ಸೊ ಇದರೊಂದು ಮಾಹಿತಿ ನೀಡುವುದಾದರೆ, ನಾವು ಒಂದು ಗಿಡದಲ್ಲಿ ನಿಂತ್ಕೊಂಡು ಎಂಟು ದಿಕ್ಕುಗಳು ಏನಿದಾವೋ ಆ ಒಂದು ದಿಕ್ಕುಗಳನ್ನು ನಾವು ಚೆಕ್ ಮಾಡ್ಕೊಂಡ್ರೆ ಗಿಡ ಲೈನ್ ಟು ಲೈನ್ ಕಾಣುತ್ತೆ. ಸೊ ಅಲ್ಲೆಲ್ಲ ಕವರ್ನೆಲ್ಲ ಹಾದ್ಬಿಟ್ಟು ಹೊರಗಡೆ ಹಾಕ್ತಿದ್ದಾರೆ ಓನರು. ನೋಡಿ, ಇಲ್ಲೊಂದು ಲೈನ್ ಇದೆ. ನೆಕ್ಸ್ಟ್ ನೋಡಿ, ಇದೊಂದು ಲೈನು. ನೆಕ್ಸ್ಟ್ ಬಂದು ಪ್ಲಸ್ಸು ಮತ್ತು ಹಿಂಟು ಎರಡು ಥರದಾಗ ನಾವು ಚೆಕ್ ಮಾಡಿದ್ರು ಸಹಿತ ಲೈನ್ ಟು ಲೈನ್ ಗಿಡ ಕಾಣ್ತಾ ಇದೆ. ಸೊ ಇನ್ನೂ ನಾಟಿ ಮಾಡೋದ್ರಿಂದ ಆ ಮೇಗಳಗದ್ದೆ ಕಾಣ್ತಾ ಇಲ್ಲ. ಸೊ ಹಾಗಾಗಿ ನಾವು ಒಂದು ಹತ್ರ ನಿಂತ್ಕೊಂಡು ಚೆಕ್ ಮಾಡಿದ್ರೆ ಎಂಟು ದಿಕ್ಕುಗಳೇನಿದೆಯೋ ಎಲ್ಲನೂ ನನಗೆ ಪರ್ಫೆಕ್ಟಾಗಿ ಕಾಣ್ತಾ ಇದೆ. ಸೊ ನಿಮಗೆ ಲೈನ್ ಟು ಲೈನ್ ಕಾಣ್ತಾ ಇದೆಯಲ್ಲ, ನಮಗೆ ಕಾಮೆಂಟ್ ಮಾಡೋ ಮುಖಾಂತರ ನಮ್ಮ ಹತ್ರ ಹಂಚ್ಕೋಬೋದು. ಬನ್ನಿ ಅವ್ರನ್ನ ವಿಸಿಟ್ ಮಾಡೋಣ, ವರ್ಕ್ ಮಾಡ್ತಾಯಿದ್ದಾರೆ. ಸೊ ಅವ್ರ ಹೆಸರೇನು, ಅವ್ರು ಎಲ್ಲಿಂದ ಬಂದಿದ್ದಾರೆ, ಸೊ ಎಲ್ಲ ಆಲ್ಮೋಸ್ಟ್ ಒಂದೇ ಊರವರೇ. ಸೊ ಇವ್ರದ್ದೊಂದು ಪರಿಚಯ. ಸೊ ಹಂಗಾಗಿ ಒಂದು ವಿಡಿಯೋ ಎಂಡಲ್ಲಿ ಅವ್ರದ್ದು ಫೋನ್ ನಂಬರು, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿರೋರು ಅವ್ರಿಗೆ ಕರೆ ಮಾಡಿಬಿಟ್ಟು ಅಡಿಕೆ ಗುಂಡಿನ ನಾಟಿ ಮಾಡಿಸ್ಕೋಬೋದು. ಯಾಕಂದರೆ ವರ್ಕ್ ಚೆನ್ನಾಗಿದೆ, ನನಗಿಷ್ಟ ಆಯಿತು. ನಿಮಗೆ ಈ ಒಂದು ಪ್ಲಾಟ್ ಇಷ್ಟ ಆಯಿತಾ ಇಲ್ಲ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ನೋಡಿ, ಇಲ್ಲೊಂದು ವರ್ಕ್ ಮಾಡ್ತಿದ್ದಾರೆ. ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಭೂತೇಶ.
Bhutesh. Okay, full hard work ಕೆಲಸ ಮಾಡ್ತಾಯಿದ್ದೀರಾ.
ಹಾಂ,
ನೀವು ಒಂದು ದಿನಕ್ಕೆ ಎಷ್ಟು ಗುಂಡಿ ತೆಗೆದು ಹಾಕ್ತೀರಾ? ಐದು ಜನ
ಐದು ಜನ ಒಂದು ಒಂದು ಒಂದೂವರೆ
ಒಂದೂವರೆ ಸಾವಿರ ಅಷ್ಟೊಂದು ಆಗುತ್ತಾ? ಹೆಚ್ಚು ಕಮ್ಮಿ ಆಗ್ಬೋದಾ?
ಹೆಚ್ಚು ಕಡಿಮೆ ಆಗ್ಬೋದು.
ಯಾ ಯಾವ ರೀತಿ ಹೆಚ್ಚು ಕಮ್ಮಿ ಆಗುತ್ತೆ?
ನೆಲ ನೆಲದ ಮೇಲೆ
ಓಕೆ ಓಕೆ ನೋಡಿ ಫ್ರೆಂಡ್ಸ್, ಅವ್ರೇನು ಹೇಳ್ತಿದ್ದಾರೆ ಅಂದರೆ ಸುಮಾರು ಒಂದೂವರೆ ಸಾವಿರ ಗಿಡ ನಾಟಿ ಮಾಡ್ಬೋದು ಒಂದಿನಕ್ಕೆ ಅಂತಂದು ಹೇಳ್ತಿದ್ದಾರೆ. ಹಾಂ ಬ್ರದರ್ ಹೇಳಿ.
ಒಂದೂವರೆ
ಒಂದೂವರೆ ಸಾವಿರ ನಾಟಿ ಮಾಡ್ತೀರಾ ಅಂದರೆ ಭೂಮಿ ಚೆನ್ನಾಗಿದ್ದರೆ ಒಂದೂವರೆ ಸಾವಿರ, ಭೂಮಿ ಗಟ್ಟಿದ್ರೆ ಕಮ್ಮಿ ಆಗುತ್ತೆ.
ಕಮ್ಮಿ
Okay okay okay. So order ಬಂದರೆ ಹೋಗ್ತೀರಾ?
ಆರ್ಡ್ರ್ ಮಾತ್ರ ಬರ್ತೀವಿ.
ಆರ್ಡ್ರ್ ಬಂದರೆ ಹೋಗ್ತೀರಾ? ಓಕೆ, ಅಲ್ಲೇ ಆಲ್ಟ್ ಹಾಕ್ತೀರಾ ದೂರ ಇದ್ದರೆ?
ಬೇಕಾದ್ರೆ ಆಲ್ಟ್ ಹಾಕ್ತೀವಿ. ದೂರ
ಹಾಂ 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 ಓಕೆ ಓಕೆ. ಎಷ್ಟು ಸಾವಿರ ಇದ್ರೂ ನಾಟಿ ಮಾಡ್ತೀರಾ ನೀವು? ಮಾಡಿಕೊಡ್ತೀರಾ?
ಎಷ್ಟನ್ನು ಇದ್ದರೂ ಮಾಡಿಕೊಡ್ತೀವಿ.
ಮಾಡಿಕೊಡ್ತೀರಾ. ಓಕೆ, ಒಂದು ಗಿಡಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಒಂದು ಗಿಡಕ್ಕೆ ಹತ್ತು ರೂಪಾಯಿ
ಹತ್ತು ರೂಪಾಯಿ. ಸೊ ನಮ್ಮ ಯೂಟ್ಯೂಬಿಂದ ಬಂದವ್ರಿಗೆ ಏನಾದ್ರು ಡಿಸ್ಕೌಂಟ್ ಕೊಡ್ತೀರಾ?
ಕೊಡ್ತೀವಿ.
ಕೊಡ್ತೀರಾ? ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ನಾಟಿ ಮಾಡೋಕ್ಕೆ ಕರೆದ್ರೆ ಏನಾದ್ರು ಡಿಸ್ಕೌಂಟ್ ಕೊಡ್ತೀರಾ? ಜಾಸ್ತಿ ಇದ್ದರೆ ಏನಾದ್ರು ಡಿಸ್ಕೌಂಟ್ ಕೊಡ್ತೀರಾ? ಈಗ ಸುಮಾರು ಒಂದು ಐದು ಸಾವಿರ ಹತ್ತು ಸಾವಿರ ಗಿಡ ಇರುತ್ತೆ. ಸೊ ಅವ್ರಿಗೇನಾದರೂ ಡಿಸ್ಕೌಂಟ್ ಕೊಡ್ತೀರಾ?
ಡಿಸ್ಕೌಂಟು ನೋಡ್ಬೇಕು ಕೊಡ್ರಿ.
ಓಕೆ, ಆರ್ಡ್ರ್ ಮೇಲೆ ಡಿಪೆಂಡು. ಆರ್ಡ್ರ್ ಕನ್ಫರ್ಮ್ ಅಂತಂದರೆ ಡಿಸ್ಕೌಂಟ್ ಕೊಡ್ತೀರಾ?
ಅದೇ ಅದೇ
ಓಕೆ ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟು ಒಂದು ಐವತ್ತು ಅರವತ್ತು ಕಿಲೋಮೀಟ್ರು ಇನ್ನೂರು ಕಿಲೋಮೀಟ್ರ್ ಗಂಟ ಹೋಗ್ತಾರೆ. ಸೊ ಆರ್ಡ್ರ್ ಬಂದರೆ ಹೋಗಿ ವರ್ಕ್ ಮಾಡಿಕೊಡ್ತೀವಿ ಅಂತ ಬರ್ ಹೇಳ್ತಿದ್ದಾರೆ. ಮತ್ತೆ ಮತ್ತೆ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ ವರ್ಕ್ ಚೆನ್ನಾಗಿದೆ, ಯಾಕಂದರೆ ಲೈನ್ ಟು ಲೈನ್ ಚೆನ್ನಾಗಿ ಕಾಣ್ತಾ ಇದೆ. ಇವರು ವರ್ಕ್ ಮಾಡೋದನ್ನ ನೀವು ನೋಡ್ಬೋದು. ಹಾಗೆ ನೋಡಿ ಯಾವ ರೀತಿ ಗಿಂಡಿ. ಎಷ್ಟು ಆಳ ತೆಗಿತೀರಾ ನೀವು ಒಳಗಡೆ?
ಒಂದು ಕಾಲು.
ಒಂದು ಕಾಲಡಿ, ಒಂದು ಅಡಿ, ಒಂದು ಕಾಲಡಿ.
ಹಾಂ, ಒಂದು
ಓಕೆ, ಅಗಲ ಆರು ಆರು ಇಂಚ್ ಇರುತ್ತಾ?
ಹಾಂ ಅಷ್ಟೇ.
ಹ್ಞೂ, ಆರು ಇಂಚ್ ಇರುತ್ತೆ. ದಪ್ಪ ಇದ್ದರೆ, ಗಿಡ ದಪ್ಪ ಇದ್ದರೆ ಜಾಸ್ತಿ ಮಾಡ್ತೀರಾ?
ಹಾಂ, ಅದು ಪ್ಯಾಕೆಟ್ ಮೇಲೆ ಒಂದು ಕೆ ಜಿ ಪ್ಯಾಕೆಟ್.
ಓಕೆ, ಇದು ಪ್ಯಾಕೆಟ್ ಎಷ್ಟು ಕೆ ಜಿ ಪ್ಯಾಕೆಟ್ ಇದೆ ಇದು?
ಇದು ಎರಡು ಕೆ ಜಿ,
ಎರಡು ಕೆ ಜಿ ಇದೆಯಾ? ಹಾಂ, ಎರಡು ಕೆ ಜಿ ಪ್ಯಾಕೆಟ್.
ಎರಡು ಕೆ ಜಿ ಅದ್ರ ಸೈಜು.
ಹ್ಞೂ ನೋಡಿ ಫ್ರೆಂಡ್ಸ್, ಅಡಿಕೆ ಗಿಡ ನಾಟಿ ಮಾಡುವಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ, ಸೊ ಗುಡ್ ಹಾರ್ಡ್ ವರ್ಕರು. ಯಾಕಂದರೆ ಯಾರೆಲ್ಲ ಅಡಿಕೆ ಗುಂಡಿ ನಾಟಿ ಮಾಡಿಸ್ಬೇಕು, ಅಡಿಕೆ ಗಿಡ ನಾಟಿ ಮಾಡಿಸ್ಬೇಕು ಅನ್ನೋರು, ಈ ವಿಡಿಯೋ ನೋಡೋರು, ಸೊ ವರ್ಕ್ ಯಾವ ಇದೆ, ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ಹಂಗಾಗಿ ಚೆನ್ನಾಗಿದೆ ನೋಡಿ, ಅಲ್ಲೆಲ್ಲ ಲೈನ್ ಇಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಸೊ ಇದು ಟೋಟಲಿ ನಾಲ್ಕು ಎಕರೆ. ಕೆಳಗಡೆ ಸೀಬೆ ಗಿಡ ಇದೆ, ಅಂದರೆ ಬಿಕ್ಕೆ ಗಿಡ ಇದೆ. ಸೆಂಟ್ರಲ್ಲಿ ಸೌತೆಕಾಯಿ ಇದೆ, ಸಾಂಬಾರು ಸೌತೆಕಾಯಿ. ಮೇಲ್ಗಡೆ ಅಡಿಕೆ ಗಿಡ ನಾಟಿ ಮಾಡ್ತಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಅಡಿಕೆ ಸಸಿಗಳನ್ನು ನಾಟಿ ಮಾಡುವಂತಹ ಮಾಹಿತಿ ನೀಡಿದ್ದೇವೆ. ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.